Tumakuru ಜಿಲ್ಲೆಯ ಕೊರಟಗೆರೆಯಲ್ಲಿ ನಡೆದಂತಹ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆಗೆ ಭಾರೀ ಪ್ರಶಂಸೆ ವ್ಯಕ್ತವಾಗಿದೆ. ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿ ಕರ್ನಾಟಕ ಟಿವಿ ಮತ್ತು AD6 ವತಿಯಿಂದ ರಂಗೋಲಿ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಅತಿಥಿಗಳಾಗಿ ಆಗಮಿಸಿದ್ದಂತಹ ವೀರಶೈವ ಮಹಾಸಭಾದ ಅಧ್ಯಕ್ಷರಾದ ಮಮತಾ ದಿವಾಕರ್, ಚಿತ್ರಕಲೆ ಶಿಕ್ಷಕರಾದಂತಹ ಶಾಲಿನಿ ಗೋವಿಂದಪ್ಪ, ಜೂನಿಯರ್ ಕಾಲೇಜು ಪ್ರಾಂಶುಪಾಲರಾದಂತಹ ಸುದುಗಾಯ್ಯ ಮತ್ತು ಅವರು ಈಗ ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದ್ರು.
ಗ್ರಾಮೀಣ ಪ್ರತಿಭೆಯನ್ನು ಗುರುತಿಸ್ತಕ್ಕಂಥ ಮತ್ತು ಸಂಕ್ರಾಂತಿ ಹಬ್ಬ ಸಮೀಪ ಆಗ್ತಾ ಇರೋದ್ರಿಂದ ಈ ಕಲೆಯನ್ನು ಪ್ರೋತ್ಸಾಹಿಸ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಇದು ನಿಜಕ್ಕೂ ತುಂಬ ಸಂತೋಷದ ವಿಚಾರ. ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಜನ ಗ್ರಾಮೀಣ ಪ್ರತಿಭೆಗಳನ್ನು ಕಳ್ಕೊಳ್ತಾ ಇದ್ದಾರೆ. ನಗರದ ಹಲವಾರು ಆಕರ್ಷಣೆಗಳಿಗೆ ಬಲಿಯಾಗಿ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಕಲೆಗಳನ್ನು ಇವತ್ತು ಮರಿತಾ ಇದ್ದಾರೆ. ನಿಜಕ್ಕೂ ಇದು ನಮ್ಮ ಸಂಸ್ಕೃತಿಯ ಸಂಕೇತ. ಪ್ರತಿಯೊಂದು ಮನೆ ಮನೆಯ ಮುಂದೆ ರಂಗೋಲಿ ಆಗ್ತಕ್ಕಂಥದ್ದು ಈ ಒಂದು ಭೂಷಣ. ಹಾಗಾಗಿ ಇದು ನಮ್ಮ ಸಂಸ್ಕೃತಿಯ ಸಂಕೇತವನ್ನು ಉಳಿಸ್ತಕ್ಕಂಥ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ.
ಹಿಂದೆ ನಮ್ಮ ಅಜ್ಜಂದಿರು, ನಮ್ಮ ತಾಯಂದಿರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಮನೆ ಬಾಗಿಲಲ್ಲಿ ಸಗಣಿ ಹಾಕಿ ರಂಗೋಲಿಯನ್ನು ಬಿಡ್ತಾಯಿದ್ರು. ಯಾಕೆ ಅಂತಂದರೆ ಅದರಲ್ಲೊಂದು ಸೈಂಟಿಫಿಕ್ ರೀಸನ್ನು ಕೂಡ ಇತ್ತು. ಇವತ್ತಿನ ದಿನ ಎಲ್ಲ ನಮ್ಮ ಗ್ರನೈಟು, ಸಿಮೆಂಟು ಎಲ್ಲ ಬಂದು ಆ ಸಂಸ್ಕೃತಿನೆಲ್ಲ ಮರ್ತೋಗ್ತಿದ್ದಾರೆ. ಮತ್ತು ರಂಗೋಲಿ ಬರೆಯೋದನ್ನೇ ಮರ್ತೋಗ್ತಾ ಇದ್ದಾರೆ ಈಗಿನ ಕಾಲದಲ್ಲಿ. ಮಕ್ಕಳಿಗೆಲ್ಲ ಮುಂಚೆ ಕಲಿಸ್ತಾ ಇದ್ರು. ನಮ್ಮ ತಾಯಂದಿರು ಏನು ಮಾಡ್ತಾಯಿದ್ರು, ಅವ್ರೊಂದು ಕಡೆ ಬರೀತಾಯಿದ್ರು, ನಮ್ಗೊಂದು ಕಡೆಗೆ ಒಂದು ರಂಗೋಲಿ ಹಾಕಿ ಒಂದು ಚಿಪ್ಪಲ್ಲಿ ಹಾಕಿ ಕೊಡ್ತಾಯಿದ್ರು. ಅವಾಗ ಈ ಥರ ಪ್ಲಾಸ್ಟಿಕ್ಕು ಬಟ್ಲು ಆ ಥರ ಎಲ್ಲ ಏನು ಇರ್ತಿರ್ಲಿಲ್ಲ. ಚಿಪ್ಗಳಲ್ಲಿ ಹಾಕಿ ಕೊಟ್ಬಿಟ್ಟು ನೀವು ಒಂದು ಕಡೆ ಬರೀರಿ ಅಂತೇಳಿ ನಮ್ಮ ಕಲೆನ ಉಳಿಸೋವಂಥ ಕೆಲಸ ಮಾಡ್ತಾಯಿದ್ರು. ಈಗಿನ ಕಾಲದಲ್ಲಿ ಎಲ್ಲ ಬೆಳಗ್ಗೆ ಎದ್ದೇಳೋದೇ ಲೇಟು. ಈಗಿನ ಮಕ್ಕಳು ಎದ್ದೇಳೋದೇ, ಇನ್ನು ರಂಗೋಲಿ ಬಿಡ್ಸೋದೆಲ್ಲಿ, ಬಾಗಿಲು ಗುಡ್ಸೋದೆಲ್ಲಿ, ಈಗೆಲ್ಲ ಕೆಲಸದವ್ರನ್ನ ಇಟ್ಕೊಂಡು. ಇವತ್ತೇನು ನಮ್ಮ ಕರ್ನಾಟಕ ನ್ಯೂಸ್ ಚಾನಲ್ ಅವರು ನಮ್ಮ ಸಂಸ್ಕೃತಿನ ಉಳಿಸೋವಂಥ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಎಷ್ಟೋ ಜನ ಹಳ್ಳಿಗಳಲ್ಲಿ ಇವತ್ತು ಮೇಡಮ್ ಅವ್ರು ಹೇಳ್ದಾಗೆ ಹಿಂದೆ ಸಗಣಿ ಹಾಕಿ ರಂಗೋಲಿಯನ್ನು ಬಿಡ್ತಾ ಇದ್ರು. ಈಗ ಎಲ್ಲ ಗ್ರಾನೈಟ್ ಬಂದಿರೋದ್ರಿಂದ ರೆಡಿ ಪೈಂಟ್ ಹೊಡೆದು ಬಿಡ್ತಾರೆ, ಪೈಂಟಲ್ಲಿ ಬ್ರಷಲ್ಲಿ ಹಾಕ್ಬಿಡ್ತಾರೆ. ನೆಕ್ಸ್ಟ್ ತೊಳಿಬೇಕಾದ್ರೆ ಹೋಗಲ್ಲ, ಇನ್ನು ವರ್ಷಗಟ್ಟಲೆ ಹಂಗೆ ಇರುತ್ತೆ. ರಂಗೋಲಿ ಹಾಕೋದು ತಪ್ಪುತ್ತೆ ಅಂತೇಳಿ ಎಲ್ಲ ಪೈಂಟಲ್ಲಿ ಹಾಕ್ತಾರೆ. ಅದು ಶಾಶ್ವತವಾಗಿರ್ಲಿ ಅಂತ. ಮಕ್ಕಳೇ, ಅದು ತಪ್ಪು. ದಿನನಿತ್ಯ ನೀವು ಹಾಕ್ಬೇಕಾಗ್ತದೆ. ಆಮೇಲೆ ಮಹಿಳೆಯರು ಸುಮಾರು ಜನ ಹಾಕ್ತಾ ಇದ್ದಾರೆ, ಯಾಕೆಂದ್ರೆ ಸ್ವಲ್ಪ ಪ್ರಾಕ್ಟೀಸ್ ಇರಬೇಕು. ಆಮೇಲೆ ಸ್ವಲ್ಪ ಟೆಕ್ನಿಕಲನ್ನು ಯೂಸ್ ಮಾಡ್ಕೊಂಡು ಹಾಕ್ತಿದ್ದಾರೆ. ಹಾಗಾಗಿ ಅದು ಜಾಸ್ತಿ ದಿನ ಇರಲ್ಲ. ಆ್ಯಕ್ಚುಲಿ ರಂಗೋಲಿ ಅಂದರೆ ಕೈಯಲ್ಲೇ ಹಾಕ್ಬೇಕು, ಆಗ ಅದಕ್ಕೊಂದು ಅರ್ಥ ಇರುತ್ತೆ.
ಯಾವತ್ತೂ ನೀವು ಇದು ಪೇಂಟ್ ಹಾಕ್ಬಿಟ್ಟು ನೀರು ಈಸಿ ಮಾಡ್ಕೋಬಾರ್ದು ಕೆಲಸ. ಹಂಗೆ ಚೆನ್ನಾಗಿ ರಂಗೋಲಿ ಹಾಕಿದ್ರೆ ಹಬ್ಬದ ದಿನ ಮನೆ ಮುಂದೆ ಕಳೆ ಇರತ್ತೆ. ನಾವು ಚಿಕ್ಕವರಿದ್ದಾಗ ತುಂಬ ರಂಗೋಲೆ, ಎಲ್ಲ ಇನ್ವಿಟೇಷನ್ ಕಾರ್ಡ್ಸ್ ಬಂದರೆ ಸಾಕು ರಂಗೋಲೆ ಬಿಡಿಸು ಎತ್ತಿಡು, ತುಂಬ ಖುಷಿ ಆಗುತ್ತೆ. ಇವಾಗಲೂ ಅಷ್ಟೇ ರಂಗೋಲೆ ನೋಡ್ತಾ ಇದ್ರೆ ಕಣ್ಣಿಗೆ ಹಬ್ಬ ಅಂದರೆ ಹಬ್ಬ.
ಒಂದು ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಆ ಮನೆಯಲ್ಲಿ ಒಂದು ಶುಭ ಆಗುತ್ತೆ ಅನ್ನೋ ಒಂದು ಸಂಪ್ರದಾಯ. ಮತ್ತೊಮ್ಮೆ ಈ ರಂಗೋಲಿ ಏನಕ್ಕೆ ಹಾಕ್ತೀವಿ ಅಂದ್ರೆ, ಹಿಂದೆ ಹಕ್ಕಿ ಹಿಟ್ಟಿನಲ್ಲಿ ಹಾಕ್ತಿದ್ವಿ. ಪ್ರಾಣಿ ಪಕ್ಷಿ ಗುಬ್ಬಚ್ಚಿಗಳಿಗೆ ಒಂದು ಆಹಾರ ಆಗಲಿ ಅಂದ್ಬಿಟ್ಟು ಹಕ್ಕಿ ಹಿಟ್ಟಿನಲ್ಲಿ ಹಾಕ್ತಾ ಇದ್ದದ್ದು ಒಂದು ನಾನು ಕೇಳಿರೋಂಥ ಮಾತಿದೆ. ನಂತರದಲ್ಲಿ ಆ ಹಕ್ಕಿಗಳು ತಿಂದಾದ್ಮೇಲೆ ಆ ನೀರು ಹಾಕಿ ನಾವು ಗುಡಿಸಿದಾಗ ನಮ್ಮ ಒಂದು ಸ್ವಲ್ಪ ಪಾಪ ಕೂಡ ಆ ರಂಗೋಲಿ ಅಳಿಸ್ದಂಗೆ ನಮ್ಮ ಪಾಪನೂ ಕಮ್ಮಿ ಆಗುತ್ತೆ ಅನ್ನೋ ಒಂದು ಮಹತ್ವ ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ನಮ್ಮ ಸಂಸ್ಕೃತಿನ ಉಳಿಸ್ಬೇಕು, ನಮ್ಮ ದೇಶ ಧರ್ಮನ ಉಳಿಸ್ಬೇಕು.
ಇನ್ನು ರಂಗೋಲಿ ಸ್ಪರ್ಧೆಯಲ್ಲಿ 23 ಸ್ಪರ್ಧಾಳುಗಳು ಭಾಗವಹಿಸಿದ್ರು. 5 ತೀರ್ಪುಗಾರರು 3 ವಿಜೇತರನ್ನ ಆಯ್ಕೆ ಮಾಡಿದ್ರು. ಪ್ರಥಮ ಸ್ಥಾನ ಪಡೆದಂತಹ ಅನಿತಾ ಅವರಿಗೆ 3000 ರೂಪಾಯಿ, ದ್ವಿತೀಯ ಸ್ಥಾನ ಪಡೆದುಕೊಂಡ ಭೂಮಿಕಾಗೆ 2500 ರೂಪಾಯಿ, ತೃತೀಯ ಸ್ಥಾನ ಪಡೆದಂತಹ ರಾಧಮ್ಮ ಅವರಿಗೆ 1500 ರೂಪಾಯಿಯನ್ನ ಕ್ಯಾಶ್ ಪ್ರೈಸ್ ಅನ್ನ ನೀಡಲಾಯಿತು.
ಆ ಕಾನ್ಸೆಪ್ಟ್ ಹೆಂಗಿದೆ, ಆಮೇಲೆ ಫಿನಿಶಿಂಗ್ ಹೆಂಗಿದೆ, ಆಮೇಲೆ ಸಂಕ್ರಾಂತಿಗೆ ಸಂಬಂಧಪಟ್ಟಿದ್ದ ಅವ್ರ ಕೈಯಲ್ಲಿ ಬರೀತಿದಾರ, ಏನಾದರೂ ಎಕ್ವಿಪ್ಮೆಂಟ್ಸ್ನ ಯೂಸ್ ಮಾಡ್ಕೊಂಡು ಬರೀತಿದಾರ ಅಂತ ಎಲ್ಲನೂ ಗಮನಿಸ್ಕೊಂಡು ಅವರು ಪ್ರೈಸ್ ಕೊಟ್ಟರು. ನಂಗೂ ತುಂಬ ಖುಷಿ ಆಗ್ತಾ ಇದೆ.
ಕರ್ನಾಟಕ ಟಿವಿ ಅವರು ರಂಗೋಲಿ ಕಾಂಪಿಟೇಷನ್ ಅರೇಂಜ್ ಮಾಡಿದರು. ಸೊ ನನಗೆ ಸೆಕೆಂಡ್ ಪ್ಲೇಸ್ ಬಂದರೆ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಾನು ಬರಿಬಾರ್ದಂತ ಇದ್ದಿದ್ದು, ಲಾಸ್ಟ್ ಮಿನಿಟಲ್ಲಿ ಕಾಲ್ ಮಾಡಿ ಬಂದು ಬರೀರಿ ಬಂದು ಬರೀರಿ ಅಂತ ತುಂಬ ಫೋರ್ಸ್ ಮಾಡಿದ್ರು. ಸೊ ಬಂದು ಬರ್ದಿದ್ದಕ್ಕೂ ಸಾರ್ಥಕ ಆಯಿತು. ತುಂಬ ಖುಷಿ ಆಗ್ತಿದೆ ನಂಗೆ ಸೆಕೆಂಡ್ ಪ್ಲೇಸ್ ಬಂದಿದ್ದಕ್ಕೆ. Thanks for everyone.
Sir, ನಾವು ಕಾಳಿದಾಸ ಸ್ಕೂಲ್ ಅಡುಗೆ ಮಾಡೋರು. ನಾವು ಮೇಡಮ್ ಅವರು ಫೋನ್ ಮಾಡಿದರು, ಅಲ್ಲಿಂದ ಅವ್ರು ಮೇಡಮ್ ಅವ್ರು ಕಳಿಸಿದ್ರು, ಹೋಗ್ರಿ ನಿಮಗೂ ಒಂದು ಟ್ಯಾಲೆಂಟ್ ಐತೆ ಅಂತಂದೇಳಿ ನಮಗೆ ಕಳ್ಸವ್ರೆ ಸರ್. ಮನೆ ಮುಂದೆ ಮಾತ್ರ ನಾವು ಬಿಡ್ತೀವಿ, ಬೇರೆ ಎಲ್ಲೂ ಹೋಗಿಲ್ಲ. ಇವತ್ತು ಅವ್ರು ಕಳಿಸಿರೋದ್ರಿಂದ ನಾವು ಇಲ್ಲಿ ಬಂದು ಬಿಟ್ಟಿದ್ದೀವಿ ಸರ್. ಸರ್, ಎಲ್ಲರೂ ಇದೇ ಥರ ಬರೆದ್ರೆ ಸಂಕ್ರಾಂತಿ ಅಂತ ಹೇಳ್ಬಿಟ್ಟು ಮಕ್ಕಳು ನಾವು ಬರೆಯೋದು ನೋಡಿ ಮಕ್ಕಳು ಕಲಿತವೆ. ಇವತ್ತು ಸ್ಕೂಲಲ್ಲೂ ನಾವು ದಿನ ಬೆಳಗ್ಗೆ ಎದ್ದರೆ ಹೋದರೆ ಬಾಗ್ಲಿಗೆ ರಂಗೋಲಿ ಹಾಕಿ ನಾವು ಮಾಡೋದು. ಅದರಿಂದ ಬಂದು ಮಕ್ಕಳು ದಿನ ಹೇಳ್ತಾರೆ, ಚೆನ್ನಾಗಿ ಬಿಡ್ತೀರಾ ಆಂಟಿ, ನಾವು ಕಲಿತೀವಿ ಅಂತ. ಅವ್ರಿಗೂ ಹೇಳಿದರೆ ಬರೋರು ಸರ್, ಆದರೆ ಹೇಳಿಲ್ಲ ಅವ್ರಿಗೊಂದು ಸ್ವಲ್ಪ. ಸರ್, ಅವ್ರು ಕಲಿಬೇಕು ಸರ್. ಈಗಿನ ಕಾಲದ ಹಿಂದಿಂದೆಲ್ಲ ಹೊರ್ಟು ಹಿಂದಿಂದೇ ಬರಬೇಕು, ಇವಾಗ ಮುಂದಿಂದೇನಿಲ್ಲ. ಸುಮ್ಮನೆ ಕಲರ್ ಬಿಟ್ಟು ಬಿಟ್ಟು ಹೋಗ್ತಾ ಇರ್ತಾರೆ. ಇವಾಗ ಹಿಂದಿಂದ ಏನು ಜನ್ರೇಷನ್ ಐತೋ ಅದೇ ಬರಬೇಕು ಸರ್ ಈಗಲೂ.
ಹಾಗೂ ಇನ್ನು ಇಬ್ಬರು ಸ್ಪರ್ಧಿಗಳಿಗೆ ಸಮಾಧಾನಕರ ಬಹುಮಾನವನ್ನ ನೀಡಲಾಯಿತು. ತಲಾ 1,000 ರೂಪಾಯಿ ಕ್ಯಾಶ್ ಪ್ರೈಸ್ ಅನ್ನ ನೀಡಲಾಯಿತು. ಇನ್ನು ಎಲ್ಲಾ ಸ್ಪರ್ಧಾರ್ಥಿಗಳು ವಿಜೇತರಿಗೆ ಪ್ರಮಾಣ ಪತ್ರವನ್ನ ನೀಡಲಾಯಿತು.
ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನಮಗೂ ಖುಷಿ ಇದೆ. ನಮ್ಮ ಕಲೆನ ಹೊರಗಡೆ ತರಬೇಕು ಅನ್ನೋದನ್ನು ನಮಗೂ ಇರುತ್ತೆ. ಈ ಥರ ಒಂದು ವೇದಿಕೆನ ಕೊಟ್ಟಿರೋದಕ್ಕೆ ನಾವು ಬಂದು ನಮ್ಮ ಪ್ರತಿಭೆನ ತೋರಿಸಿರ್ತೀವಿ. ಅದಕ್ಕೆ ನಮಗೂ ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ನೀವು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇರ್ರಿ. ಬರೀ ರಂಗೋಲಿ ಸ್ಪರ್ಧೆನೆಲ್ಲ, ಇನ್ನೂ ಬೇರೆ ಬೇರೆ ಸಂಗೀತ ಆ ಥರದ್ದೆಲ್ಲ ಹಮ್ಮಿಕೊಳ್ಳಿ, ನಮಗೂ ಖುಷಿ ಆಗುತ್ತೆ. ಒಳಗಡೆನೇ ಇರೋಂಥ ಪ್ರತಿಭೆಗಳು ಆಚೆಗೆ ಬರ್ತಾರೆ. ಆ ಒಂದು ಅವಕಾಶನ ನಿಮ್ಮ TV ಕಡೆಯಿಂದ ಮಾಡಿ ಎಷ್ಟೋ ಪ್ರತಿಭೆಗಳು ಆಚೆಗೆ ಬಂದು ಅವ್ರ ಪ್ರತಿಭೆನ ತೋರಿಸ್ತಾರೆ. ಎಲ್ಲೋ ಒಂದು ವೇದಿಕೆಯೂ ಸಿಗುತ್ತೆ ಅವ್ರಿಗೂ. ಈಗಿನ ಕಾಲದಲ್ಲಿ ಯಾರೂ ಗಗನಕ್ಕೆ ಹೋಗಿ ಹಾರಿರೋಂಥ ಹೆಣ್ಮಕ್ಳಿರೋಂಥ ಕಾಲದಲ್ಲಿ ನಾಲ್ಕು ಗೋಡೆ ಮಧ್ಯೆ ಹೆಂಗೆ ಸಾರ್ ಇರೋಕ್ಕಾಗುತ್ತೆ ಹೆಣ್ಮಕ್ಳು? ಖಂಡಿತ ಎಲ್ಲರೂ ಆಚೆಗೆ ಬರ್ತಾರೆ, ಅವ್ರ ಪ್ರತಿಭೆನ ತೋರಿಸ್ತಾರೆ. ನೀವು ಅದಕ್ಕೂ ಒಂದು ವೇದಿಕೆನ ಕೊಡಬೇಕು, ಒಂದು ಅವಕಾಶನ ಕೊಡಬೇಕು.
ಸಂಪ್ರದಾಯಗಳನ್ನೇ ಮರ್ತು ಹೋಗ್ತಾ ಇದೀವಿ. ಯಾಕೆ ಅಂತಂದ್ರೆ ಹಿಂದೆ ನೋಡ್ಬೋದು, ನಮ್ಮ ಅಜ್ಜಿ ತಾತಂದ ಅಜ್ಜಿಯರು ತಮ್ಮ ತಾಯಂದಿರೆಲ್ಲನ ಸಗಣಿ ಸಾರಿಸ್ತಿದ್ರು, ರಂಗೋಲಿ ಬರೀತಿದ್ರು. ಮತ್ತೆ ಅವಾಗ ಚಿಕ್ಕ ಮಕ್ಕಳನ್ನು ಸಹ ಕೂರಿಸ್ಬಿಟ್ಟು ನೀನೊಂದು ಬರಿ ಅಂತ ಹೇಳ್ತಾ ಇದ್ರು. ಈಗ ಅದು ನೋಡ್ಬೋದು, ನಮ್ಮ ಇವಾಗ ಗ್ರನೈಟ್ ಯುಗ ಬಂದ್ಬಿಟ್ಟು ಏನಾಗಿದೆ ಅಂತಂದ್ರೆ ಮನೆ ಮುಂದೆ ಸಗಣಿ ಹಾಕೋರೇ ಇಲ್ಲ ಅನ್ನೋಂಥ ಪರಿಸ್ಥಿತಿ ಬಂದಿದೆ. ಇವತ್ತೇನಾದ್ರೂ ನಾವು ಮಕ್ಕಳಿಗೆ ಇವತ್ತಿನ ನಮ್ಮ ಹಿಂದಿನ ಸಂಪ್ರದಾಯನ ತೋರಿಸ್ಕೊಡದೆ ಹೋದ್ರೆ ಮುಂದಿನ ಪೀಳಿಗೆಗೆ ಅವ್ರ ಮಕ್ಕಳಿಗೆ ತೋರಿಸ್ಕೊಡೋಕ್ಕೆ ಅವಕಾಶನೇ ಇರಲ್ಲ. ನಾವು ಇವತ್ತಿಂದ ನಾವು ಹೆಣ್ಮಕ್ಳಿಗೆ ಏನಂದ್ರೆ ನಮ್ಮ ಸಂಪ್ರದಾಯಗಳನ್ನ ಪೂಜೆ ಮಾಡೋದಿರ್ಬೋದು. ಕೆಲವೊಂದು ಶಾಲೆಗೆ ನಾನು ಹೋದಾಗ ನೋಡ್ತೀನಿ, ಬನ್ನಿ ನಾವು ಒಂದು ಪೂಜೆ ಮಾಡಕ್ ಬನ್ನಿ ಅಂದ್ರೆ ಬರಲ್ಲ, ಒಂದು ದೀಪ ಬೆಳಗ್ಸಕ್ ಬನ್ನಿ ಅಂತಂದ್ರೆ ಬರಲ್ಲ. ನಾವು ಯಾವ ಮಟ್ಟಕ್ಕೆ ಹೋಗ್ತಾ ಇದೀವಿ ಅಂತಂದ್ರೆ ಎಲ್ಲ ಪಾಶ್ಚಿಮಾತ್ಯ ಸಂಪ್ರದಾಯಗಳಿಗೆ ಮಾರು ಹೋಗ್ತಾ ಇದ್ದೀವಿ. ಇವತ್ತು ಆ ಪಾಶ್ಚಿಮಾತ್ಯದವರು ನಮ್ಮ ಭಾರತ ಸಂಪ್ರದಾಯವನ್ನು ಅನುಸರಿಸ್ತಾ ಇದ್ದಾರೆ. ಆದರೆ ನಾವು ಇವತ್ತು ನಮ್ಮ ಭಾರತೀಯ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯವನ್ನು ಉಳಿಸ್ಕೊಡ್ಬೇಕಂದ್ರೆ ನಿಮ್ಮಂಥ ಚಾನೆಲ್ಗಳವರು ಇಂಥ ಕಾರ್ಯಕ್ರಮಗಳನ್ನ ಮಾಡಿ, ಇಂಥ ರಂಗೋಲಿ ಕಾಂಪಿಟೇಷನ್ ಇರ್ಬೋದು, ಹಳ್ಳಿ ಸೊಗಡು ಇರ್ಬೋದು, ಇಂಥ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದಾಗ ನಮ್ಮ ಮಕ್ಕಳಿಗೆ ಒಂದು ಇದನ್ನ ನಮ್ಮ ಭಾರತೀಯ ಸಂಸ್ಕೃತಿನ ಸಾರ್ದಂಗಾಗುತ್ತೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಇವತ್ತಿನ ದಿನದಲ್ಲಿ ನಮ್ಮ ಗ್ರಾಮಾಂತರ ಮಟ್ಟದಲ್ಲಿ ರಂಗೋಲಿ ಅಂತಕ್ಕಂಥದ್ದು, ಗ್ರಾಮೀಣ ಕಲೆ ಅಂತಕ್ಕಂಥದ್ದು ಇವತ್ತು ಕಡಿಮೆ ಆಗ್ತಾಯಿದೆ. ಮಕ್ಕಳು ಇವತ್ತು ಅದ್ರ ಬಗ್ಗೆ ಟಿವಿನಲ್ಲಿ ನೋಡಿಕೊಂಡು ಅಥವಾ ಬುಕ್ ನೋಡಿಕೊಂಡು ಇಲ್ಲವೇ ಮೊಬೈಲ್ ನೋಡ್ಕೊಂಡು ಬರೀತಕ್ಕಂಥ ಸ್ಥಿತಿ ಬಂದಿದೆ. ಇದನ್ನು ಪ್ರತಿ ಗ್ರಾಮದಲ್ಲಿ, ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಮಕ್ಕಳು ಹಿಂದಿನ ಏನು ತಮ್ಮ ಮನೆಯಲ್ಲಿ ರಂಗೋಲಿ ಹಾಕ್ತಾಯಿದ್ರು ಅಥವಾ ಹಬ್ಬ ಹರಿದಿನಗಳಲ್ಲಿ ತಾವು ಏನೇನು ಕೆಲಸ ಮಾಡ್ತಾಯಿದ್ರು ಅನ್ನೋದನ್ನು ಅವರು ಗಮನಿಸ್ತಾ ಅದನ್ನು ಮೈಗೂಡಿಸ್ಕೊಂಡ್ರೆ ನಮ್ಮ ಗ್ರಾಮೀಣ ಮಟ್ಟದ ಪ್ರತಿಭೆಗಳು ಇನ್ನೂ ಮುಂದಿನ ಪೀಳಿಗೆಗೆ ಹೆಚ್ಚು ಕೊಡುಗೆಯನ್ನು ಕೊಟ್ಟಂಗಾಗುತ್ತೆ.